ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಏನು ಮಾಡ್ತಿದೀಯಾ? ನಮ್ಮ ಏನೋ ಮಾಡ್ತಾ ಇದ್ದಾರಲ್ಲ ಅಂತ ನೋಡ್ತಾ ಇದ್ದಾಳೆ. ಹಾಯ್, ಏನು ಏನು ನೀವು ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಜನ ಬೇಗ 10K subscriber ಆಗಂಗೆ ಮಾಡಿ. ಜಾಸ್ತಿ ಹೋಗಲಿಲ್ಲ, ಒಂದು 50,000 ಜನನಾರು ಸಬ್ಸ್ಕ್ರೈಬರ್ ಆಗಲಿ ಅಂತ. ಇವಾಗ ಸದ್ಯಕ್ಕೂ ಒಂದು 10K subscriber ಆಗಂಗೆ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೇಳು ನೀನು, ಲೈಕ್ ಮಾಡಿ. ನಮ್ಮ ಡೋರಾ ದೊಡ್ಡಳಾದ್ಮೇಲೆ ಹೆಂಗೆ ಹೇಳ್ತಾಳೆ ಏನೋ. ಯಶಿಕನ ಇವಾಗಲೇ ನೆನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ನಾನೇನು ಮಾತಾಡೇ ಇಲ್ಲ. ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾಳೆ. ಇವಾಗ ಬನ್ನಿ ಫ್ರೆಂಡ್ಸ್, ಆ ಪಡ್ಡನ ಮಾಡೋಣ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಡ್ಡನ ಮಾಡಬೇಕು. ಹಿಟ್ಟಿತ್ತು ಬೆಳಗ್ಗೆ, ಅದು ಅಕ್ಕಿ ಹಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಪಡ್ಡನ ಮಾಡಬೇಕು. ನಮ್ಮ ಡೋರಿಗೆ ಬಂದು ರಾಗಿ ಸರಿ ತಿನ್ನಿಸ್ತೀನಿ, ಇನ್ನೇನು ತಿನ್ನಿಸ್ಬೇಡ ಅಂತ ನಮ್ಮ ಅಮ್ಮ ಬೈದಿದ್ದಾರೆ. ಇನ್ನೂ 5.5 ತಿಂಗಳು ಆಗ್ತಾ ಬರ್ತಾ ಇದೆ ಅಲ್ವಾ, ಅದಕ್ಕೆ ಇನ್ನೇನು ಬೇಡ. 6 ಮಂತ್ ಕಂಪ್ಲೀಟ್ ಆಗಲಿ, 6.5 ತಿಂಗಳಾಗಲಿ, ಆವಾಗ ಸ್ವಲ್ಪ ನಾನು ಫುಡ್ ರೋಟೀನನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅವಳಿಗೆ ಸೆಟ್ ಆಗ್ತಾ ಇಲ್ಲ, ಸ್ವಲ್ಪ ತುಪ್ಪ ಹಾಕ್ತೀನಿ, ಅದು ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಉಪ್ಪು ಸಹಿತ ಹಾಕ್ತಾಯಿಲ್ಲ, ಉಪ್ಪನ್ನು ಹಾಕಬೇಡ ಅಂತ ಹೇಳಿದ್ದಾರೆ. ಏನು ಚಿನ್ನಿ, ಏನಮ್ಮ? ಪಾಪಗೆ ರಾಗಿ ಸರಿ ಮಾಡಿಸಿ ನಾವು ಬಿಸಿ ಬಿಸಿಯಾಗಿ ಪಡ್ಡನ್ನು ಮಾಡ್ಕೋಬೇಕು. ಸಿಂಪಲಾಗಿ ಆಲ್ರೆಡಿ ಟೊಮೊಟೊ ಸಾಂಬಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನದ್ದು ಬೇಳೆ ಸಾಂಬಾರು ಇತ್ತು, ಅದಕ್ಕೆ ಸ್ವಲ್ಪ ಸಾಲ್ಟೇಜ್ ಆಗಿಬಿಡುತ್ತೆ ಅಂತ ಟೊಮೊಟೊ ಸಾರು ಮಾಡಿದ್ದೀನಿ. ರಂಗಂಗೆ ಗಟ್ಟಿ ಸಾಂಬಾರಿಗಿನ್ನ ತೆಳುವಾಗಿ ಸಾಂಬಾರು ಮಾಡಿದರೆ ಅವನಿಗೆ ತುಂಬ ಇಷ್ಟ. ರಸಮ್ಮು, ಟೊಮೊಟೊ ಸಾರು ಮತ್ತು ಬೇಳೆ ಸಾರು ಆ ಥರದ್ದೆಲ್ಲ ತೆಳುವಾಗಿ ಮಾಡಿಕೊಟ್ರೆ ಅವನಿಗೆ ಚೆನ್ನಾಗಿ ತಿಂದ್ಬಿಡ್ತಾನೆ. ಏನಿಲ್ಲ ಅಂತಂದರೆ ಒಂದು ಟೊಮೊಟೊ ಸುಟ್ಬಿಟ್ಟು, ಟೊಮೊಟೊ ಈರುಳ್ಳಿ ಬದನೆಕಾಯಿ ಸುಟ್ಬಿಟ್ಟು ಕೈಲಿ ಕಿವುಚ್ಕೊಟ್ರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಸುಟ್ಟಿ ಮಾಡ್ತಾರೆ ನೋಡಿ, ಅದು ಗೊಜ್ಜು ಮಾಡಿಕೊಟ್ರೆ ತಿನ್ಕೊಂಬಿಡ್ತಾನೆ. ಹಾಯ್ ಫ್ರೆಂಡ್ಸ್, ಇವಾಗ ಅವಳಿಗೂ ದೃಷ್ಟಿ ತೆಗೀತು ಫ್ರೆಂಡ್ಸ್. ನಮ್ಮ ಅಮ್ಮನೇ ದೃಷ್ಟಿ ತೆಗಿತಿದ್ದಾರೆ. ಅಮ್ಮ ಸೆರಗಲ್ಲಿ ಮತ್ತು ಪೊಡ್ಕೆಲ್ಲಿ ತೆಗೆದ್ರು ನೋಡಿ ನೋಡಿ ಡ್ಯಾನ್ಸ್ ಹೆಂಗೆ ಆಡ್ತಿದ್ದಾಳೆ ಅಂತ. ಕಂಟ್ರೋಲೇ ಮಾಡೋದಕ್ಕಾಗೋದಿಲ್ಲ, ವಿಡಿಯೋದಲ್ಲಿ ಮಾತ್ರ ತೋರ್ಸೋದಕ್ಕಾಗೋದಿಲ್ಲ. ಅವಳಂತೂ ಬ್ಯಾಕ್ ಕ್ಯಾಮ್ರಾದಲ್ಲಿ ಎಷ್ಟು ಆಡ್ತಾಳೆ ಗೊತ್ತಾ? ವಿಡಿಯೋ ನಾನು ಮೊಬೈಲ್ ಇಟ್ಟಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓ ನಮ್ಮಮ್ಮ ಮೊಬೈಲ್ ಇಟ್ಟಿದ್ದಾರೆ, ಸೈಲೆಂಟಾಗಿ ಇಟ್ಬಿಡ್ಬೇಕು ಅಂತ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಏನು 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 ಹೇಳು, ಏನು ಹೇಳು ನಿಮ್ಮ ಫ್ರೆಂಡ್ಸಿಗೆ? ಹಾಂ, ಏನು ಎಲ್ಲಿಗೋಗೋದು? ಅವಳಿಗೆ ಎನಿ ಟೈಮ್ ವಾಕಿಂಗ್ ಮಾಡಬೇಕು ಫ್ರೆಂಡ್ಸ್, ಅದೊಂದು ರೂಢಿ ಮಾಡಿಬಿಟ್ಟಿದ್ದೀವ. ನಮ್ಮ ಮನೆಯವರೆಲ್ಲರೂ ಎತ್ಕೊಂಡು ಎತ್ಕೊಂಡು ಅವಳಿಗೆ ವಾಕಿಂಗ್ ಮಾಡೋದು ಅದೇ ರೂಢಿ ಮಾಡಿಬಿಟ್ಟಿದ್ದೀವಿ. ಮಲ್ಕೊಳ್ಳೋದೇ ಸ್ವಲ್ಪ ಅವಳು ಜಾಸ್ತಿ ಕಲ್ತಿಲ್ಲ, ಮಲ್ಕೊಂಡ್ರೆ ಸಾಕು ಅಲ್ಲೇ ಹೇಳ್ತಾ ಇರ್ತಾಳೆ, ಅಮ್ಮ ಎತ್ಕೊ ಎತ್ಕೊ ಅಂತ. ಏನು ಡೋರಾ? ಮತ್ತು ಫ್ರೆಂಡ್ಸ್, ಯಶಿಕಾಗೆ ಇದನ್ನು ಫುಡ್ ರೋಟೀನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಶಿಕು ತುಂಬ ಸಣ್ಣ ಆಗ್ತಾ ಇದ್ದಾಳೆ, ಅದಕ್ಕೆ ಅವಳದು ಫುಡ್ ರೋಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಪ್ಪ ಆಗೋದಕ್ಕೆ ಏನೇನು ಮಾಡಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹೆಲ್ದಿಯಾಗಿ ಇರುತ್ತೆ, ಯಾವುದೇ ರೀತಿಯ ಡ್ರೈ ಫ್ರೂಟ್ಸ್ ಹಾಕೋದೇ ಅವಶ್ಯಕತೆ ಇಲ್ಲ. ಮತ್ತು ಒಬ್ಬೊಬ್ಬರು ಡ್ರೈ ಫ್ರೂಟ್ಸ್ ತರೋದಕ್ಕೂ ಸಹಿತ ಕಷ್ಟ ಆಗಿರುತ್ತೆ. ಅಂಥವ್ರು ನೀವು ಮಕ್ಕಳಿಗೆ ಈ ರೀತಿಯಾಗಿ ಮಾಡಿ ತಿನ್ನಿಸ್ಬೋದು ಆರಾಮ್ಸಾಗಿ. ನಾವು ಯಾವ ರೀತಿ ಫುಡ್ ರೊಟೀನು ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಹಾಕಿ ಮಗುಗೆ ಹೆಲ್ದಿಯಾಗಿ ದಪ್ಪ ಆಗೋದಕ್ಕೆ ಟ್ರೈ ಮಾಡ್ಬೋದು. ಏನು ಏನು ಇದು ಬಂದು ಒಂದು 2 ಇಯರ್ ಬೇಬಿಯಿಂದ 10 ಇಯರ್ ಬೇಬಿವರೆಗೂ ನೀವು ಮಾಡ್ಕೋಬೋದು, ಏನು ತೊಂದರೆ ಆಗೋದಿಲ್ಲ ಫ್ರೆಂಡ್ಸ್. ತುಂಬ ಹೆಲ್ದಿಯಾಗಿರುತ್ತೆ. ಏನೇನು ಮಾಡ್ಕೋಬೇಕು ಅಂತ ಆಮೇಲೆ ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಪಾಪುಗೆ ರಾಗಿ ಸರಿ ಮಾಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಅವಳಿಗೆ ನಾನು ಡೈಲಿ ಹೇಳ್ತಾ ಇರ್ತೀನಿ ಇಷ್ಟರಿಂದ ಇಷ್ಟು ಗಂಟೆ ಒಳಗಡೆ ತಿನ್ನಿಸ್ಬೇಕು ಅಂತ. ಕರೆಕ್ಟಾಗಿ ಮಿಸ್ ಮಾಡೋದಿಲ್ಲ. ಅವಳಿಗೂ ಹೊಟ್ಟೆ ಹಸಿತಾ ಇರುತ್ತೆ, ಎಲ್ಲ ಕೇಳಿಬಿಡ್ತಾಳೆ. ಸ್ವಲ್ಪ ಲೇಟಾದರೆ ಅಷ್ಟೇ ಅಲ್ಲೇ ಒದ್ದಾಡ್ತಾ ಇರ್ತಾಳೆ. ಹಾಲು ಕುಡಿಯೋದಿಲ್ಲ. ಹಾಲು ಕುಡ್ಸೋಕೆ ಹೋದರೆ ಹೊಟ್ಟೆ ಹಸಿದೆಯಲ್ಲ ಮಗುಗೆ, ಹಾಲು ಕುಡ್ಸೋಕೆ ಹೋದರೆ ಹಾಲು ಕುಡಿಯೋದಿಲ್ಲ. ಅವಳಿಗೆ ಏನಿದ್ರು ರಾಗಿ ಸರಿ ಬೇಕಾಗುತ್ತೆ. ಚೆನ್ನಾಗಿ ರಾಗಿ ಸರಿ ತಿಂತಾ ಇದ್ದಾಳೆ, ಹೆಲ್ದಿ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ. ಯಾವುದೇ ರೀತಿಯ ಕಫ ಕೆಮ್ಮು ಯಾವುದೂ ಇಲ್ಲ. ಹಾಂ, ಕರೆಕ್ಟ್ ತಾನೇ ಡೋರ? ನೀನು ತೋರಿಸ್ಬೇಕಂತೆ ನೋಡಿಲ್ಲಿ ಡೋರ. ಹ್ಞೂ, ಡೋರ ತೋರಿಸಿ ಸಿಸ್ಟರ್, ಜಾಸ್ತಿ ಡೋರ ತೋರಿಸಿ ಅಂತ ಕೇಳ್ತಾ ಇದ್ರಿ. ಹಾಂ, ಏನು ಹಾಯ್ ಮಾಡ, ಹಾಯ್. ಇಲ್ಲಿ ಇಲ್ಲಿ
ಇಲ್ಲಿ ನಾನು ಒಳಗಡೆ ಪಾತ್ರೆ ಬೆಳಗ್ತಾ ಇದ್ದೆ ಫ್ರೆಂಡ್ಸ್. ಹಾಗೆ ವಿಡಿಯೋ ತೆಗಿ ಅಂತ ಹೇಳ್ಬಿಟ್ಟು ಸಾಗರ್ ಕೈಲಿ ವಿಡಿಯೋ ತೆಗೆಸ್ಕೊಳ್ತಾ ಇದ್ದಾರೆ. ರಂಗೋಲಿ ಬಿಡಿಸಿದ್ದಾರಂತೆ ನನ್ನ ಹಸ್ಬೆಂಡ್. ಅವ್ರಿಗೆ ಏನಾರು ಇಷ್ಟ ಆಯಿತು ಅಂದರೆ ಅದು ಬಿಡಿಸ್ಬಿಡ್ತಾರೆ. ಮತ್ತು ಮೊನ್ನೆ ಒಂದು ಮಂತ್ ಹಿಂದೆ ಶ್ರೀರಾಮಂದು ಇದು ಬಿಡಿಸಿದ್ರು, ತುಂಬ ಚೆನ್ನಾಗಿ ಬಿಡಿಸಿದ್ರು ಮಾತ್ರ, ಚೆನ್ನಾಗಿತ್ತು. ಡ್ರಾಯಿಂಗೆಲ್ಲ ತುಂಬ ಚೆನ್ನಾಗಿ ಬಿಡ್ತಾರೆ. ನನಗೆ ಅಷ್ಟೊಂದು ಡ್ರಾಯಿಂಗ್ ಅಷ್ಟೊಂದು ಬರೋದಿಲ್ಲ ಬಿಡಿಸೋದಕ್ಕೆ. ರಂಗೋಲಿನ ಅಷ್ಟು ಚೆನ್ನಾಗಿ ಬಿಡ್ಸೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಕಲ್ತ್ಕೋಬೇಕು ನಾನು ಸಹಿತ. ಫ್ರೀ ಮಾಡ್ಕೊಂಡು ಎಲ್ಲ ರಂಗೋಲಿನ ಸಹಿತ ಬಿಡೋದು ಕಲ್ತ್ಕೋಬೇಕು. ಬರುತ್ತೆ, ಆದರೆ ಜಾಸ್ತಿ ಎಲ್ಲ ರಂಗೋಲಿ ಬರುತ್ತೆ ಅಂತ ಅಷ್ಟೊಂದು ರಂಗೋಲಿ ಬರೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಗೇನು ಹೇಳೋಂಗಿಲ್ಲ. ಸ್ವಲ್ಪ ಸಿಂಪಲಾಗಿರೋದನ್ನು ಬಿಡಿಸ್ತಾ ಹೋಗ್ತೀನಿ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದ್ವಲ್ವ, ಅದನ್ನೇ ಬಟ್ಟೆ ಎಲ್ಲ ಇದು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಪಾಪು ಬಟ್ಟೆನ ಬಿಸಿಲು ಎಲ್ಲೆಲ್ಲಿರುತ್ತೆ ಆ ಜಾಗನ ಹುಡುಕೊಂಡು ನಾನು ಕಂಬಿ ಮೇಕೆಲ್ಲ ನೇತಾಕ್ಬಿಟ್ಟು ಬರ್ತೀನಿ. ಆ ಪಾಪುದು ಚೆನ್ನಾಗಿ ಬಿಸಿಲಿಗೆ ಒಣಕೊಳ್ಳಿ, ಇಲ್ಲ ಅಂತಂದರೆ ಪಾಪುಗೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಿ ಬಿಸಿಲು ಇರುತ್ತೆ ಅಲ್ಲಿ ಪಾಪುಗೆ ಬಟ್ಟೆನ ಒಣಹಾಕಿ ಬಂದುಬಿಡ್ತೀನಿ. ನಾ ಮೇಲುಗಡೆ ಹಿಂದಿಯವ್ರು ಇದ್ದಾರೆ ಪಾಪ, ಅವ್ರನ್ನ ಎತ್ಕೊಂಬಿಡಿ ಬಟ್ಟೆನ ಪಾಪುದು ಒಣಹಾಕ್ತೀನಿ ಅಂದರೆ ಅವರು ಪಾಪ ಎತ್ಕೊಂಡ್ಬಿಡ್ತಾರೆ. ಚೆನ್ನಾಗಿದೆ ಇಲ್ಲೊಂಥರ ನಮ್ಮ ಏರಿಯಾನೇ ಚೆನ್ನಾಗಿದೆ. ಅರ್ಥ ಮಾಡ್ಕೋತಾರೆ ಹಿಂದಿಯವರು ಸಹಿತ, ಪಾಪ ಒಳ್ಳೆಯವರು, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ಯಶು ಅಂತೂ ಅವ್ರ ಅಪ್ಪಾಜಿಗೆ ಎಷ್ಟು ಕ್ವಾಟ್ಲೆ ಕೊಡ್ತಾ ಇದ್ದಾಳೆ ಅಂತಂದರೆ ತುಂಬ ಕ್ವಾಟ್ಲೆ ಕೊಡ್ತಾ ಇದ್ದಾಳೆ. ಅವ್ರ ಅಪ್ಪಗೆ ಜಿಂಟೋದು, ಇದು ಮಾಡೋದು, ಗುದ್ದೋದು ಅದೆಲ್ಲ ಮಾಡ್ತಾಯಿದ್ಲು. ಯಶಿನ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ. ಇದು ಮೊನ್ನೆ ತಾನೇ ಪ್ಯಾಂಟ್ ತೊಗೊಂಬಂದಿದ್ರು, ಅದನ್ನೇ ನೋಡ್ತಾ ಇದ್ದೀನಿ. ಇದನ್ನ ಊರಿಗೆ ಹಾಕೊಂಬ ಚೆನ್ನಾಗಿ ಕಾಣುತ್ತೆ ಅಂತ, ನೀನೇ ಮ್ಯಾಚ್ ಮಾಡಮ್ಮ, ಯಾವ್ದಾದ್ರು ಶರ್ಟ್ ಮ್ಯಾಚ್ ಮಾಡಮ್ಮ ಅಂತ ಹೇಳ್ತಾಯಿದ್ರು. ಅವ್ರು ಏನಾದ್ರು ಬಟ್ಟೆ ಹಾಕೊಳ್ಳೋದಾದ್ರೆ ಇದು ಹಾಕೊಳ್ಳ, ಇದು ಹಾಕೊಳ್ಳ ಅಂತ ಕೇಳ್ತಾ ಇರ್ತಾರೆ. ನಾನು ಬಟ್ಟೆ ಹಾಕೊಳ್ಳೋದಾದ್ರೆ ಇದು ಹಾಕೊಳ್ಳ, ಇದು ಚೆನ್ನಾಗೈತಾ ನೀನು ಹೇಳು ಅಂತ, ಅಯ್ಯೋ ಯಾವುದೋ ಒಂದು ಹಾಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾರೆ. ನಾನು ಅದೇ ಟೈಮಿಗೆ ನೀನು ನನಗೆ ಹೇಳ್ತೀಯ ಯಾವುದೋ ಒಂದು ಹಾಕೋ ಅಂತ, ನೀನು ಯಾವುದೋ ಒಂದು ಹಾಕೋ ಅಂತ. ಹಂಗಲ್ಲಮ್ಮ, ನೀನೇ ಇದು ಮಾಡಬೇಕು, ನಾನೇ ಸೆಲೆಕ್ಟ್ ಮಾಡಬೇಕು ಬಟ್ಟೆನ ಅವನಿಗೆ, ಇಲ್ಲ ಅಂತಂದರೆ ಅವನಿಗೆ ಒಂಥರ ಚೆನ್ನಾಗಿ ಕಾಣುತ್ತೆ ಏನೋ ಅಂತ ಇದಾಗ್ಬಿಡುತ್ತೆ. ನಾನೇ ಮ್ಯಾಚ್ ಮಾಡಿ ಕೊಡ್ತೀನಿ ಊರಿಗೆ ಹೋಗ್ಬೇಕಾದ್ರೂ ಅಷ್ಟೇ. ಇವಾಗ ಪಡ್ಡು ಮಾಡಬೇಕು ಅಂತ ಇವಾಗ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ.
ಸಖತ್ತು ಕಣ್ಣುರಿ, ಚಿಕ್ಕ ಚಿಕ್ಕದು ನಾಟಿ ಈರುಳ್ಳಿ ಊರಿಂದ ತೊಗೊಂಬಂದಿರಲ್ವ, ಕಣ್ಣುರಿ ಮಾತ್ರ ನನಗೆ ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಏನೇ ತರಕಾರಿ ಬೇಕಾದ್ರೆ ಕಟ್ ಮಾಡ್ತೀನಿ, ಆದರೆ ನನಗೆ ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಅದೆರಡು ಕಟ್ ಮಾಡೋದಕ್ಕಾಗೋದಿಲ್ಲ. ಹಸಿಮೆಣ್ಸಿಕಾಯಿ ಕೈ ಉರಿ ಬರುತ್ತೆ, ಈರುಳ್ಳಿ ಅಂತೂ ಕಣ್ಣುರಿ, ಕಣ್ಣಲ್ಲಿ ನೀರು ಹಾಗೆ ಬಂದುಬಿಡುತ್ತೆ. ನನಗಂತೂ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಒಂದು ಈರುಳ್ಳಿ ಕಟ್ ಮಾಡೋಕ್ಕಾಗಲ್ಲ. ರಂಗನೇ ಅದಕ್ಕೆ ಕಟ್ ಮಾಡಿಕೊಡ್ತಾ ಇದ್ದಾನೆ. ಸಂಜೆಗೆ ಅಂತ ಸನ್ರೈಸ್ ಕಾಫಿ ಪುಡಿನೇ ಕುಡಿಬೇಕು ಅಂತ ಹೇಳಿ ಸನ್ರೈಸ್ ಕಾಫಿ ಪುಡಿ ತರಿಸ್ಕೊಂಡು ಕುಡಿತಾ ಇದ್ದೀನಿ. ಮನೇಲಿ ಇದು ನಮ್ಮಮ್ಮ ಯಾವುದೋ ಜಯಂತಿ ಕಾಫಿ ಪುಡಿ ಕುಡಿತಾರೆ, ಅದು ಬೇಡ ಅಂತ ಹೇಳಿ ಸನ್ರೈಸ್ ಕಾಫಿ ಪುಡಿ ತರಿಸ್ಕೊಂಡು ನೀಟಾಗಿ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಒಂಚೂರು ನಾನು ನೀರು ಹಾಕ್ಕೊಳ್ದಂಗೆ ಚೆನ್ನಾಗಿ ಕುಡಿದು ಬಿಟ್ಟೆ ನಾನಂತೂ. ಇವಾಗ ಯಶಿಕಾಗೆ ದಪ್ಪ ಆಗೋದಕ್ಕೆ ಯಾವ ರೀತಿಯಾಗಿ ಏನು ಮಾಡಬೇಕು ಅಂತ ಇನ್ಮೇಲೆ ಒಂದು ತಿಂಗಳು ಕಂಟಿನ್ಯೂಸಾಗಿ ನಾನು ಇದನ್ನು ಮಾಡಿ ಕುಡಿಸ್ತೀನಿ ಫ್ರೆಂಡ್ಸ್. ತುಂಬ ಹೆಲ್ಪ್ಫುಲ್ ಆದರೆ ನಿಮಗೂ ಸಹಿತ ನಾನು ರಿಸಲ್ಟ್ ಹೇಳ್ತಾ ಹೋಗ್ತೀನಿ. ಆದರೆ ನೀವು ನನ್ನ ಜೊತೆಗೂ ಸಹಿತ ನೀವು ಮಾಡ್ಬೋದು ಯಾವ ರೀತಿಯಾಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಡಾಕ್ಟರ್ ಹೇಳಿರೋದು, ಒಂದು ವಿಡಿಯೋದಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಎರಡು ರೆಸಿಪಿನ ತೋರಿಸ್ತೀನಿ. ಮಗು ತುಂಬ ಸಣ್ಣ ಇದ್ದರೆ, ಒಂದು 4-5 ವರ್ಷದ ಮಗು ತುಂಬ ಸಣ್ಣ ಇದ್ದರೆ, ಒಂದು 3 ವರ್ಷದ ಮಗು, 2 ವರ್ಷದ ಮಗು ಆ ರೀತಿಯಾಗಿ ಸಣ್ಣ ಇದ್ದರೆ ನೀವು ಮಾಡ್ಬೋದು. ಇಲ್ಲಿ ರಾಗಿ ಸರಿನ ಹಾಕ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಹೊತ್ತು ಕುಡಿಸಿ ಇದನ್ನು ರಾಗಿ ಸರಿನ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಗೆ ಎಷ್ಟು ಗಟ್ಟಿ ಬೇಕು ತೆಳು ಬೇಕು ನೀವೇ ಇದು ಮಾಡ್ಕೊಳ್ಳಿ. ರಾಗಿ ಸರಿ ಹಾಕ್ಕೊಂಡಿದ ನಂತರ ಕಾಯಿಸಿಟ್ಕೊಂಡಿರುವಂಥ ಹಾಲನ್ನು ಹಾಕ್ಕೊಳ್ಳಿ. ಬೆಳಗ್ಗೆ ಎದ್ದು ಮಗುಗೆ ಹಾಗೆ ಹಾಲು ಕೊಡ್ತೀರ ನೋಡಿ, ಹಾಗೆ ಹಾಲು ಕೊಡೋದ್ರಿಂದ ಮಗುಗೆ ತುಂಬ ಕಫ ಆಗುತ್ತೆ, ಕೆಮ್ಮಾಗುತ್ತೆ, ತುಂಬ ಚೆನ್ನಾಗಿರೋದಿಲ್ಲ. ಈ ರೀತಿಯಾಗಿ ಕಲಸಿ ಮಿಕ್ಸ್ ಮಾಡ್ಕೊಡೋದ್ರಿಂದ ಮಗು ಹೆಲ್ದಿಯಾಗಿರುತ್ತೆ, ಒಂದು ಪ್ರೋಟೀನ್ ರಿಚ್ಚಾಗಿರುತ್ತೆ. ಮಗು ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ಒಂದು ಫುಲ್ಲು ಪ್ರೋಟೀನ್ ಇರುತ್ತೆ ಇದು ಒಂದು ಕುಡಿಯೋದ್ರಿಂದ. ಇದು ರಾಗಿ ಸರಿ ಮತ್ತು ಮಿಲ್ಕು ಎರಡು ಮಿಕ್ಸ್ ಮಾಡಿ ಕೊಡಿ. ಇದಕ್ಕೆ ಸಕ್ಕರೆ, ಬೆಲ್ಲ, ಟೇಸ್ಟಿಗೆ ಏನೂ ಹಾಕೋದಕ್ಕೆ ಹೋಗ್ಬಿಡಿ, ಇದೆರಡೇ ಸಾಕಾಗುತ್ತೆ. ಇವಾಗ ಸಾಗರು ಸರ್ಪ್ರೈಸಾಗಿ ತೋರ್ತೀನಿ ಅಂತ ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಸ್ವಲ್ಪ ಬೆಚ್ಚಗೆ ಹಾಲು ಬಿಸಿ ಬಿಸಿ ಇದೆ ರಾಗಿ ಸರಿಗೆ ಹಾಕೋದಕ್ಕೆ ಹೋಗ್ಬಿಡಿ. ರಾಗಿ ಸರಿನ ಸ್ವಲ್ಪ ಬೆಚ್ಚಗಿಡಬೇಕು, ಹಾಲು ಸ್ವಲ್ಪ ಬೆಚ್ಚಗಿಡಬೇಕು. ಇದನ್ನು ಒಂದು ಬೌಲ್ಗೆ ಹಾಕಿ ಕೊಟ್ಬಿಡಿ, ಬೆಳಗ್ಗೆ ಟಿಫನ್ನಿಗೆ ಆಗಿಬಿಡುತ್ತೆ. ಇಲ್ಲ ಅಂತ ಅಂದರೆ ಬೆಳಗ್ಗೆ ಹಾಲು ಕುಡಿಯೋ ಟೈಮಿಗೆ ಆಗುತ್ತೆ. ಸ್ವಲ್ಪ ಬೆಳಗ್ಗೆ ಟಿಫನ್ ತಿನ್ನಿಸಿದ್ರೆ ಸಾಕಾಗುತ್ತೆ. ಇಲ್ಲಿ ಮಧ್ಯಾಹ್ನಕ್ಕೆ ಬಂದುಬಿಟ್ಟು ಬಿಸಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅವ್ರು ಎಷ್ಟು ತಿಂತಾರೆ ನೋಡಿ ಅಷ್ಟು ಬಿಸಿ ಅನ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. 1 ಟೇಬಲ್ ಸ್ಪೂನು ಇಲ್ಲ 1.5 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ಜಾಸ್ತಿ ತುಪ್ಪನೂ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, 1 ಟೇಬಲ್ ಸ್ಪೂನ್ ಸಾಕು. ಇಷ್ಟು 1 ಟೇಬಲ್ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. 1 ಟೇಬಲ್ ಸ್ಪೂನಷ್ಟು ತುಪ್ಪ, ಸ್ವಲ್ಪ ಇದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಗಿನ್ನ ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಸಹಿತ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿ ಕಲಸಿ ಕೊಡಿ. ಮಕ್ಕಳು ತುಂಬ ಬೇಗನೆ ದಪ್ಪ ಆಗ್ತವೆ, ತುಂಬ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಸಹಾಯ ಆಗುತ್ತಂತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಸ್ವಲ್ಪ ಮಗು ಖಾರ ತಿನ್ನುತ್ತೆ, ನಮ್ಮ ಮಗು ಇಷ್ಟಪಡುತ್ತೆ ಅನ್ನೋದಾದರೆ ಸ್ವಲ್ಪ ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ. ನಮ್ಮ ಯಶಿಕಾಗೆ ಅಷ್ಟೊಂದು ಲೈಕ್ ಆಗೋದಿಲ್ಲ, ಖಾರನೇ ತಿನ್ನೋದಿಲ್ಲ, ಅದಕ್ಕೆ ಸಾಕು ಉಪ್ಪು. ಮತ್ತು ಉಪ್ಪು ತುಪ್ಪ ತಿಂದರೆ ಚೆನ್ನಾಗಿ ಬೇಗ ಮೈ ಹಿಡಿಯುತ್ತಂತೆ, ಮೈ ತುಂಬ ಬೊಜ್ಜು ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿದರು. ಕಂಟಿನ್ಯೂಸಾಗಿ 1 ಮಂತ್ ಮಾಡಿ ಫ್ರೆಂಡ್ಸ್, ಬೇಗ ದಪ್ಪ ಆಗ್ತಾರಂತೆ. ನಾನು ಇನ್ಮೇಲೆ ಯಶಿಕಾಗೆ ಅದನ್ನೇ ಮಾಡಿ ನೋಡ್ತೀನಿ. ಇನ್ಮೇಲೆ ಏನು ಮಾಡೋದಿಲ್ಲ, ವಿಡಿಯೋ ಮಾಡ್ದಿರೋ ಪರವಾಗಿಲ್ಲ, ನಾನು ಪಾಪ ಕಡೆ ಗಮನ ಕೊಡ್ತೀನಿ, ಯಶಿಕಂಗೆ ಗಮನ ಕೊಡ್ತೀನಿ. ಇವೆರಡೂ ಟ್ರೈ ಮಾಡಿ ಖಂಡಿತವಾಗಿಯೂ ಅಟ್ಲೀಸ್ಟ್ ಒಂದು 15 ಡೇಸಾದ್ರು ಟ್ರೈ ಮಾಡಿ, ರಿಸಲ್ಟ್ ಬೇಗ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾನು ನೋಡ್ತೀನಿ ಒಂದು 15 ಡೇಸ್ ಕಂಟಿನ್ಯೂಸ್ ಮಾಡಿ ಯಶಿಕಾ ವೆಯ್ಟ್ ಗೈನ್ ಆಗಿದ್ದಾಳೆ ಇಲ್ವಾ ಅಂತ ನಾನು ತೋರ್ತೀನಿ. ರಾಗಿ ಸರಿದು ಮಾತ್ರ ಬೆಳಗ್ಗೆ ಹೊತ್ತು ಬರೀ ಹಾಲು ಕೊಡೋ ಬದಲು ಈ ರೀತಿಯಾಗಿ ಮಾಡಿ. ಏನು ಒಂದು ಅಟ್ಲೀಸ್ಟ್ ಒಂದು 1 ಟೇಬಲ್ ಸ್ಪೂನ್ ಹಾಕಿದರೆ ರಾಗಿ ಸರಿ ಒಂದು ಬೌಲಷ್ಟು ಆಗಿಬಿಡುತ್ತೆ, ಅಷ್ಟು ರಾಗಿ ಸರಿ ಆಗುತ್ತೆ ನೀರು ಹಾಕಿಬಿಟ್ರೆ. ಇವಾಗ ಪಡ್ಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಹಿಟ್ಟಿತ್ತಲ್ವಾ, ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕ್ಯಾರೆಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಡ್ಡು ಮಾಡಿ ಎಷ್ಟೋ ದಿನ ಆಗಿತ್ತು, ಮರ್ತೇ ಬಿಟ್ಟಿದ್ದೀವಿ. ಬರೀ ದೋಸೆ ಇಡ್ಲಿ, ಬರೀ ದೋಸೆ ಇಡ್ಲಿ ಎರಡು ತಿಂದು ತಿಂದು ಬೋರಾಗಿತ್ತು. ನಮ್ಮನೆ ಜ್ಞಾಪಿಸಿರು ಪಡ್ಡು ಹೆಂಚೈತಲ್ವ ಪಡ್ಡು ಮಾಡೋಣ ಅಂತ. ಇದು ಡಿಮಾರ್ಟಲ್ಲಿ ಹೆಂಚು ತೊಗೊಂಬಂದಿರೋದು. ಜಸ್ಟ್ 160 ರುಪೀಸ್ಗೆ, 159 ರುಪೀಸ್ಗೆ ಹೆಂಚು ತಂದಿರೋದು ಫ್ರೆಂಡ್ಸ್. ದಯವಿಟ್ಟು ದಪ್ಪದು ಹೆಂಚು ಪಡ್ಡು ಹೆಂಚು ತೊಗೊಳೋಕೆ ಹೋಗ್ಬೇಡಿ. ಮತ್ತು ದೋಸೆ ಹೆಂಚು ಅಷ್ಟೇ ದಪ್ಪು ತೊಗೊಳೋದಕ್ಕೆ ಹೋಗ್ಬೇಡಿ. ನಾವು ತೊಗೊಂಡು ಎಷ್ಟೋ ಅನುಭವಿಸ್ಬಿಟ್ಟಿದ್ವಿ. ಸಣ್ಣ ತೆಳುವಾಗಿರೋದು ಪಡ್ಡು ಹೆಂಚು ತೊಗೊಳ್ಳಿ, ಮತ್ತು ತೆಳುವಾಗಿರೋದು ದೋಸೆ ಹೆಂಚು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಬಿಟ್ಕೊಳ್ತಾ ಇದ್ದೀನಿ ಪಡ್ಡನ್ನು ಬೇಗ ಬೇಗ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಇಲ್ಲಾಂದರೆ ಸ್ವಲ್ಪ ರೈಸ್ ಮಾಡಿದ್ದೀನಿ ನೈಟಿಗೆ ಸ್ವಲ್ಪ ಎಲ್ರಿಗೂ ಆಗುತ್ತೆ ಅಂತ. ಇದೇ ಒಂದು 7-8 ಟ್ರಿಪ್ಪು ಆಗುತ್ತೆ ಫ್ರೆಂಡ್ಸ್, ಅಷ್ಟು ಜಾಸ್ತಿ ಇಟ್ಟಿದ್ದೆ. ಬೆಳಗ್ಗೆ ಅಮ್ಮ ಬಂದುಬಿಟ್ಟು ಅಮ್ಮನೇ ಪಡ್ಡು ಮಾಡಿದರು, ಇವಾಗ ಸಂಜೆ ನಾನು ಪಡ್ಡು ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಒಂದೊಂದು ಕೈಲಿ ಈ ರೀತಿಯಾಗಿ ಹೆಲ್ದಿಯಾಗಿರೋ ಫುಡ್ಡನ್ನು ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಆದರೆ ಬಿಸಿ ಬಿಸಿ ಅದು ಆದಷ್ಟು ಬಿಸಿ ಬಿಸಿಯಾಗಿ ತಿನ್ನೋಕೆ ಕೊಟ್ಟರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಒಂದು ಟ್ರಿಪ್ ಆಗ್ತಾ ಬರ್ತಾ ಇದೆ. ಒಬ್ಬೊಬ್ಬರು ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಉರಿ ಕೊಟ್ಟು ಮಾಡ್ತಾರೆ, ತುಂಬ ಸೀದೋಗ್ಬಿಡುತ್ತೆ. ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕೊಟ್ಕೊಂಡ್ರೆ ಚೆನ್ನಾಗಿ ನೋಡಿ ಎರಡು ಕಡೆ ಚೆನ್ನಾಗಿ ಬೆಂದಿರುತ್ತೆ. ಇನ್ನೂ ಸ್ವಲ್ಪ ನಾನು ಬೇಗ ಲೇಟಾಗಿ ತೆಗ್ದಿದ್ದೀನಿ, ಇದಕ್ಕಿಂತ ಸ್ವಲ್ಪ ಮಧ್ಯದ ಮಾತ್ರ ಸೀಯುತ್ತೆ, ಲಾಸ್ಟ್ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಈ ಥರ ಆಗಿದೆ, ಚೆನ್ನಾಗಿದೆ ಮಾತ್ರ. ನಮ್ಮ ಯಶಿಕಾಗಂತೂ ಆವಾಗವಾಗ ಒಂದೊಂದು ಕೊಟ್ಟರೆ ಕೈಲಿ ಹಿಡ್ಕೊಂಡು ತಿಂತಾಯಿದ್ರು. ಮೂರು ಮಕ್ಕಳು ಅಷ್ಟೇ ಹೊರಗಡೆ ಆಟ ಆಡ್ತಾಯಿದ್ರಾ, ಮೂರು ಮಕ್ಳಿಗೂ ಹಾಗೆ ಕೈಲಿ ಕೊಟ್ಟು ಕೊಟ್ಟು ಒಂದು ದಿಬ್ಬೆ ಖಾಲಿ ಮಾಡಿಬಿಟ್ರು. ಪಡ್ಡು ಚೆನ್ನಾಗಿದೆ, ಆದರೆ ತೆಳುವಾಗಿರೋದು ಪಡ್ಡು ಹೆಂಚನ್ನು ತೊಗೊಂಡ್ರೆ ಇನ್ನೂ ತುಂಬ ಸಖತ್ತಾಗಿರುತ್ತೆ. ನಾವು ಅಷ್ಟಿದು ಜಸ್ಟ್ 159 ರುಪೀಸ್ಗೆ ಕೊಟ್ಟರೆ ಚೆನ್ನಾಗಿರುತ್ತೆ. ನೀವೆಲ್ಲರೂ ಡಿಮಾರ್ಟ್ಗೆ ಹೋಗಿದ್ದೀರಾ ಅಂತಂದರೆ ಈ ಥರದ್ದು ಪಡ್ಡು ಹೆಂಚನ್ನು ಇದು ಮಾಡ್ಕೊಂಬನ್ನಿ. ಮೇಲಗಡೆ ಮುಚ್ಚಳ ಕೊಟ್ಟಿರೋದಿಲ್ಲ ಮುಚ್ಚೋದಕ್ಕೆ, ಕೆಳಗಡೆ ಮಾತ್ರ ಕೊಟ್ಟಿರ್ತಾರೆ. ತುಂಬ ವರ್ತ್ ಅಂತ ಅನ್ನಿಸ್ತು, ಕ್ವಾಲಿಟಿಯಾಗೂ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಸೂಪರಾಗಿದೆ. ನಾವಂತೂ ಎಷ್ಟು ಸರಿ ಮಾಡಿದ್ದೀವಿ ಗೊತ್ತಾ ಫ್ರೆಂಡ್ಸ್, ಹೊಸದೇ ಹೆಂಚು ಆದರೆ ತುಂಬ ಚೆನ್ನಾಗಿ ಜಾಸ್ತಿ ಸರಿ ಮಾಡಿದ್ದೀವಿ. ಇವಾಗ ಇನ್ನೊಂದು ಟ್ರಿಪ್ ಬಿಡ್ತಾ ಇದ್ದೀನಿ. ಮಕ್ಕಳು ಬಿಸಿ ಬಿಸಿ ಇದ್ದಾಗಲೇ ಕೈಲಿ ಇಟ್ಕೊಂಡು ತಿಂತಾಯಿದ್ರು, ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ರಿಗೂ ಊಟಕ್ಕೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನಗೇನು ಗೊತ್ತಾ ಫ್ರೆಂಡ್ಸ್, ಎಲ್ರಿಗೂ ಬಿಸಿ ಬಿಸಿಯಾಗಿ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಎಷ್ಟು ಬೇಕಾದ್ರೂ ಅಡುಗೆ ಮಾಡ್ತೀನಿ, ತುಂಬ ಇಷ್ಟಪಟ್ಟು ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ.
ಬೇರೆಯವ್ರ ಹತ್ರ ಕೇಳಬೇಕು ಚೆನ್ನಾಗಿ ಮಾಡಿದ್ದೀನಿ, ಅವ್ರು ಚೆನ್ನಾಗೈತೆ ಅಂತ ಅನ್ನಿಸ್ಕೊಳ್ಬೇಕು ನನಗೆ. ಅಲ್ಲಿವರೆಗೂ ಸಮಾಧಾನ ಆಗೋದಿಲ್ಲ. ಅಲ್ಲಿವರೆಗೂ ಏನಾದ್ರು ಡಿಫ್ರೆಂಟಾಗಿರೋ ತಿಂಡಿಗಳ್ನ ಮಾಡಿ ಮಾಡಿ ಕೊಡ್ತಾಯಿರ್ತೀನಿ. ಅದರಲ್ಲೂ ರಂಗಂಗಂತೂ ನಾನು ಬೇರೆ ಬೇರೆ ಥರದ್ದು ಡಿಫ್ರೆಂಟಾಗಿ ಏನಾದ್ರು ಮಾಡಿಕೊಡ್ತಾ ಇರ್ತೀನಿ. ಏ ಚೆನ್ನಾಗೈತಾ, ಓಯ್ ಚೆನ್ನಾಗೈತೆ, ಹ್ಞೂ ನಮ್ಮ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ತಾ ಇರ್ತಾರೆ ಅವರಂತೂ. ಅದಕ್ಕೆ ನಿನಗೆ ಅಲ್ವಾ ಹೇಳಿದ್ದು ಮಾಡು ಅಂತ. ಹ್ಞೂ ಮಾಡು ಮಾಡು ಚೆನ್ನಾಗಿದೆ, ಏನಾದ್ರು ತಂದ್ಕೊಡ್ಬೇಕಾ, ಇದು ಮಾಡು ಅದು ಮಾಡು ಅದೆಲ್ಲ ತಂದ್ಕೊಡ್ತೀನಿ, ನೀನು ಚೆನ್ನಾಗಿ ಮಾಡ್ತೀಯಮ್ಮ, ಹೋಟೆಲ್ಗೆ ಯಾಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡೋದು, ನೀನೇ ಮಾಡು ಅಂತ ಎಲ್ಲ ಮನೆಗೆ ತಂದು ಕೊಡ್ತಾರೆ ಐಟಮ್ಸ್ ಎಲ್ಲ. ಆಗ ನಾನೇ ಮಾಡಿಕೊಟ್ಬಿಡ್ತೀನಿ ರಂಗಂಗೆ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಔಟ್ಸೈಡ್ ಭಾಳ ಕಡಿಮೆ ತಿನ್ನೋದು. ಏನೇ ತಿನ್ನಬೇಕು ಅಂದರೂ ನನ್ನ ಕೈಲಿ ಮಾಡಿಸ್ಕೊಂಡು ತಿಂತಾರೆ. ಮತ್ತು ವಿಡಿಯೋದಲ್ಲಿ ಹೇಳ್ತಾರೆ ನೋಡಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಚೆನ್ನಾಗೈತೆ, ಈ ಥರ ತೋರಿಸ್ತೀನಿ ನೋಡಿ, ಹಿಂಗೆ ಮಾಡು ಚೆನ್ನಾಗೈತೆ ಅಂತ ಹೇಳಿ. ನಾನು ಅದೇ ರೀತಿ ಅವ್ರಿಗೆ ಬೇಜಾರಾಗ್ದಲೇ ಮಾಡಿಕೊಟ್ಬಿಡ್ತೀನಿ. ನನಗೆ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಬೇಕಾದ್ರೂ ನಾನು ಎಷ್ಟು ಜನ ಬಂದರೂ ಪರವಾಗಿಲ್ಲ ಅಡುಗೆ ಮಾಡಿಕೊಟ್ಬಿಡ್ತೀನಿ ಆರಾಮ್ಸೆಗೆ. ಯಾವುದೇ ರೀತಿಯಾಗಿ ಬೇಜಾರಾಗ್ದೇ ಬೇಗನೆ ಅಡುಗೆ ಮಾಡಿಕೊಟ್ಬಿಡ್ತೀನಿ. ಹಾಗೆ ಒಂದು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಬೇಕಿತ್ತು, ಅದರಲ್ಲಿ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಬೇಕಲ್ವಾ ಅಂತ ಹೇಳು. ವಿಡಿಯೋ ಮಾಡೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್. ನೀವು ವಿಡಿಯೋ ನೋಡ್ತೀರ, ಒಬ್ಬೊಬ್ಬರು ಕೆಟ್ಟ ಕಮೆಂಟ್ ಹಾಕ್ತೀರ, ಓ ನೀನೇನು ಮಾಡ್ತೀಯ ಏನೋ ಹಂಗೆ ಹಿಂಗೆ ಅಂತ. ಆದರೂ ವಿಡಿಯೋ ಮಾಡಿ ನೋಡಿ, ಒಂದಿನದ್ದು ಎಷ್ಟು ಕಷ್ಟ, ಎಷ್ಟು ಎಡಿಟಿಂಗ್ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ನಮಗೆ ಕಷ್ಟ ಇರುತ್ತೆ. ಅದು ಬೇರೆ ಪುಟಾಣಿ ಮಗು ಇಟ್ಕೊಂಡು, ಎಳೆ ಮಗು ಇಟ್ಕೊಂಡು ಸಖತ್ತು ಕಷ್ಟ. ನಮ್ಮ ಮನೆ ಯಶು ಬೇರೆ ತುಂಬ ತುಂಬ ತರಲೆ, ಅವಳನ್ನು ಕಂಟ್ರೋಲ್ ಮಾಡ್ಕೊಂಡು ಮಾಡೋದಕ್ಕೂ ಹೆವಿ ಕಷ್ಟ ಆಗುತ್ತೆ. ಏನೋ ನಂದು ಇದೇ ಒಂದು ಜಾಬ್ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ನಾನು ಮಾಡ್ತಾಯಿರೋದು. ಯಶು ನೋಡಿ ಪಟ್ಟು ಕೊಟ್ಟಿದ್ದೀನಿ, ಅದ್ರ ಮೇಲೆ ಸಾಂಬಾರು ಹೆಚ್ಕೊಂಡು ನೋಡಿ ಫ್ರೆಂಡ್ಸ್ ಪಡ್ಡು ಮಾಡಿದ್ದೀನಿ, ಸಾರಿ ಪೂರಿ ಮಾಡ್ಕೊಂಡಿದ್ದೀನಿ. ಗೋಲ್ಗಪ್ಪ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಗೋಲ್ಗಪ್ಪ. ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ಅಂತ ಹೇಳ್ತಾಯಿದ್ಲು. ನಮ್ಮ ಮನೇಲಿ ಟಿವಿದೇ ಜಾಸ್ತಿ ಸೌಂಡ್ ಬರ್ತಾಯಿತ್ತು ಫ್ರೆಂಡ್ಸ್. ನನಗಿದೊಂದೇ ಬೇಜಾರು, ನಾನು ಏನಾದ್ರು ವೀಡಿಯೋ ಮಾಡೋ ಟೈಮಲ್ಲಿ ಬೇಜಾರಾಗುತ್ತೆ, ಟಿವಿ ಹಾಕಿರ್ತಾರಲ್ವ, ಸಖತ್ತು ಮಾತಾಡ್ತಾಳೆ ಮಾತ್ರ. ಯಶು ಮಾತಾಡೋದಂದ್ರೆ ನನಗೆ ಕ್ಯೂಟ್ ಕ್ಯೂಟ್ ಮಾತಾಡ್ತಾಳಲ್ವ, ಸಖತ್ತು ಮಾತಾಡ್ತಾಳೆ, ಅದೊಂದು ತುಂಬ ಇಷ್ಟ ಆಗುತ್ತೆ, ಅದೊಂದು ಕಂಡ್ರೆ ತುಂಬ ಇಷ್ಟ.
ಕೂದಲೆಲ್ಲ ಮೇಕೋಗಿದ್ದಾವೆ, ಹಾಂ ಏಕೆ ಕಡೆಗೆ ಹೋಗಿದ್ದಾವೆ.
ನೀಟಾಗಿ ಬಾಚಮಿ ಬಾಚ್ಬಿಡು
ಪಚ್ಚಳಲ್ಲ. ಟೈಮ್ ಎಷ್ಟಾಯ್ತು? 11 ಗಂಟೆ ಇವಾಗ. 11 ಗಂಟೆ ಟೈಮು.
ಒಂದು ಕ್ವಶನ್ ಕೇಳಬೇಕಾಯ್ತು,
ಡೋರಾ ಮನ್ಗಲ್ವಾ? ಅಕ್ಷಿ ಅಕ್ಷಿ ಅಕ್ಷಿ, ಫ್ಯಾನ್ ಬೇಕು ಅಂತೀಯಾ? ಫ್ಯಾನ್ ಬೇಕು ಅಂತೀಯ?
ಒಂದು ಕ್ವಶನ್ ಕೇಳ್ಬೇಕಾಯ್ತಿದ್ದೇನಪ್ಪ.
ಪಾಪು ಇನ್ನೂ ಮಲ್ಕೊಂಡಿಲ್ಲ, ನಮ್ಮ ಯಶಿಕಾ ಮಲ್ಕೊಂಡಿದ್ದಾಳೆ, ಡೋರಾ ಇನ್ನೂ ಮಲಗಿಲ್ಲ. ಏನಮ್ಮ ಮಲ್ಗಕ್ಕೆ ಹೋಗೋಣ? ಹಾಂ ನೋಡಿ, ಎತ್ಕೊಂಡು ಓಡಾಡಿಸ್ಬೇಕಂತೆ, ಮಲ್ಗೋಕ್ಕೆ ಇನ್ನೂ ಅವಳಿಗೆ ಟೈಮ್ ಬೇಕಂತೀನಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಯಾಕೋ ಸಡನ್ನಾಗಿ ಅವಳು ಎದ್ಬಿಟ್ಲು. ಅದಕ್ಕೆ ಇವಾಗ ವೀಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಯಾರಿಗೆಲ್ಲ ಹಾಯ್ ಹೇಳಬೇಕು, ಈಗಲಾದ್ರೂ ಹಾಯ್ ಹೇಳ್ಬಿಡೋಣ ಅಂತ ಮಲ್ಕೋಬೇಕು. ನಾನು ಸಹಿತ ರಂಗ ಮಲ್ಕೊಂಡೆ, ಆಲ್ರೆಡಿ ಗೊರಕೆ ಹೊಡಿತಾ ಇದ್ದಾರೆ, ನಾನು ಮಲ್ಕೋಬೇಕಿನ್ನು. ಏನು ಚಿನ್ನಿ, ಏನು ಚಿನ್ನಿ, ಇಲ್ಲಿ ನೋಡಿ ಹಾಯ್ ಮಾಡು,
ಮಿನಿಟಾಗಿ
ಚಿನ್ನಿ ಹೇಳೋಣ, ಹಾಯ್ ಹೇಳೋಣ. ಹಾಯ್ ಫ್ರೆಂಡ್ಸ್, ಇದು ಆಯಿತು ಇಡು ಸರ್. ಅಶಿತಾ ಗೌಡವರು ನಮ್ಮ ಪಾಪುಗೆ ಹಾಯ್ ಹೇಳಿ, ದುರ್ವಿಕ್ ಅಂತ ಹೇಳಿದ್ದಾರೆ. ಹಾಯ್ ದುರ್ವಿಕ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತೀನಿ. ಹೆಲ್ದಿಯಾಗಿರಲಿ. ಏನು ನೋಡಿ, ಇವಾಗ ಬಾಯಿ ಜೋರು, ರಾತ್ರಿ ಹೊತ್ತು ಸಖತ್ತು ಬಾಯಿ ಜೋರು ಮಾಡ್ತಾಳೆ. ಹಾಯ್ ಮಾಡು, ಹಾಯ್ ದುರ್ವಿಕ್ ಅನ್ನು. ನೇಮ್ ಹಾಕ್ತೀನಿ ಅಲ್ಲಿ ಸ್ಕ್ರೀನ್ ಮೇಲೆ. DURYK ಅಂತ ಹಾಕಿದ್ದಾರೆ. ದುರ್ವಿಕ್ ಅಂತ ಐತೆ. ಏನೋ ದುರ್ವಿಕ್ ಅಂತ ನೇಮ್ ನಾನು ಇದುವರೆಗೂ ಕೇಳಿಲ್ಲ. ಏನಮ್ಮ? ಏನು ಇವರೊಬ್ಬರೇ ಕಮೆಂಟ್ ಮಾಡಿರೋದು ಫ್ರೆಂಡ್ಸ್, ಹಾಯ್ ಮಾಡಿ ಅಂತ. ಏನು ಚಿನ್ನಿ, ಡೋರ ಇನ್ನೂ ಮಲ್ಕೊಂಡಿಲ್ಲ ನೋಡಿ. ಹಾಂ, ಏನಮ್ಮ, ಏನು ಬಾಯ್ ಮಾಡೋಣ? ನಿದ್ದೆ ಬೇಡ ಬರ್ತಾ ಇದೆ ಫ್ರೆಂಡ್ಸ್. ಹಾಂ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಏನು ನೋಡ್ತೀರಿ ಇಲ್ಲಿ ಮೊಬೈಲ್ ಅಪ್ಪಂದು? ಇಲ್ಲಿ ನೋಡಿ, ಇವಳು ಯಶು ಕಾಲು ಹಾಕ್ತಾವಳು. ಹಾಂ, ಬಾಯ್. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನು ಏನು ಹೇಳಲ್ಲಿ? ಏಯ್, ಏನು ಹೇಳಿ ಡೋರ? ಏನು ನಿಂದು ಗೋಳು? ಹಾಂ, ಮಲ್ಕೊಳ್ಳೋಣ? ಹ್ಞೂ, ಮಲ್ಕೊಳ್ಳೋಣ, ಮಲ್ಕೊಳ್ಳೋಣ. ಡುಗು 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 ಡುಗು, ಮಲ್ಕೊಳ್ಳೋಣ, ಮಲ್ಕೊಳ್ಳೋಣ. ಏಯ್ ಡೋರ, ಡೋರ, ಇಲ್ಲಿ ನೋಡು, ಮಲ್ಕೊಳ್ಳೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Okay, bye bye, lots of love. Bye ಮಾಡು, bye. Lots of love, lots of love. ಏನು ಹೋಗೋಣ?